ಮಹಿಳಾ ಪಿಡಿಓ ವಿರುದ್ಧ ಶಾಸಕ ಶಿವಲಿಂಗೇಗೌಡ ಕೆಂಡಾಮಂಡಲರಾಗಿದ್ದಾರೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಕೇಂದ್ರ ಸರ್ಕಾರದಿಂದ ಹಾಗೂ ರಾಜ್ಯ ಸರ್ಕಾರದಿಂದ ಎಷ್ಟು ಅನುದಾನ ಬರುತ್ತಿದೆ ಎಂದು ಪಿಡಿಒವನ್ನ ಶಾಸಕ ಪ್ರಶ್ನಿಸಿದ್ದಾರೆ. ಈ ವೇಳೆ ಮಾಹಿತಿ ನೀಡದೆ ಮೌನವಾಗಿದ್ದಕ್ಕೆ ಸಿಟ್ಟಾದ ಶಾಸಕ ಕೆಎಂ ಶಿವಲಿಂಗೇಗೌಡ, ಅನುದಾನದ ಬಗ್ಗೆ ಪಿಡಿಒಗೆ ಗೊತ್ತೇ ಇಲ್ಲ, ಪಿಡಿಒ ವೇದಾವತಿ ತಪ್ಪು ಮಾಹಿತಿ ನೀಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿ, ನೀವು ದನ ಕಾಯಲು ಲಾಯಕ್ ಎಂದು ಕಿಡಿಕಾರಿದ್ದಾರೆ.
ಹೋಗಿ ನೀನು ಅವ್ರಿಗೆ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಅಧ್ಯಕ್ಷಗಳಿಗೆ ಗೊತ್ತಿರಲ್ಲ, ನಿಮ್ಮನ್ನ ಯಾಕೆ ಇಟ್ಟಿದ್ದಾರೆ ಪಿ ಡಿ ಒಗಳನ್ನ? ಎಲ್ಲಿ ನೋಡಿದ್ರು ನಿಮ್ ಪಿ ಡಿ ಒಗಳಂತೆ ಹಣೆ ಬರ. ವಾರಕ್ಕೊಂದಿನ ಬರ್ತೀರಾ, ಹೊಂಟ್ಬಿಡ್ತೀರಾ ಅತ್ತ ಊರೂರ್ ಮೇಲೆ ತಿರುಗಬೇಕು. ಇನ್ ಎಂಟು ದಿವಸಕ್ಕೆ ಈ ಪಂಚಾಯತಿನಲ್ಲಿ ಎಷ್ಟು ಜನ ಪಿ ಎಂ ಜಿ ವೈ ಇದರಲ್ಲಿ ಪಿ ಎಂ ಜಿ ವೈ ಅಂದ್ರೆ ಗೊತ್ತಾ? ಯಾರ್ಯಾರು ಎಷ್ಟೆಷ್ಟು ದುಡ್ಡು ಕೊಡ್ತಾರೆ ಗೊತ್ತಾ? ಎಷ್ಟು ಸೆಂಟ್ರಲ್ ಎಷ್ಟು ಕೊಡುತ್ತೆ, ಸ್ಟೇಟ್ ಎಷ್ಟು ಕೊಡುತ್ತೆ? ಆ ಯಾ ನೀನ್ ಹೋಗಿ ಎಲ್ಲಾರ ದನ ಕಾಯಿ, ನಿನ್ಗೆ ಪಿ ಡಿ ಒ ಕೆಲಸ, ನೀನ್ ಹೋಗಿ ದನ ಕಾಯಕ್ ಲಾಯಕ್ ನೀನು ಪಿ ಡಿ ಒ ಅಂತ.
ಬೆನ್ನು ಬರ್ದು.
ಎಷ್ಟು ಪರ್ಸೆಂಟ್ ಕೊಡ್ತಾರೆ ಅಂತ ಗೊತ್ತಿಲ್ಲ ನಿನ್ಗೆ? ಇಲ್ಲಿ ಹೇಳಿದ ಹೇಳಿದ್ರಿ ಫಿಫ್ಟಿ ಫಿಫ್ಟಿ ಅಲ್ಲ, ಐವತ್ತ ಮೂರು ಸಾವಿರ ಅವ್ರದ್ದು, ನಲವತ್ತೆರಡು ಸಾವಿರ ನಮ್ದು ಸ್ಟೇಟ್. ಯಾರು ನಿರ್ಗತಿಕ ಇದ್ದಾನೆ ಅವನನ್ನ ಅವತ್ ಸಾಯಂಕಾಲ ಹೋಗಿ ಅಪ್ಲೋಡ್ ಮಾಡಿರಲ್ಲಿ ಕೂಂಡ್ರಿಸ್ಯಾರೆ ತಾಲೂಕ್ ಆಫೀಸ್ನಲ್ಲಿ. ಅವನ ಹತ್ರ ಈ ಮನೆನ ನೀನ್ ಇದು ತಗೊಂಡೋಗಿ ಅಪ್ಲೋಡ್ ಮಾಡು ಅಂದ್ರೆ ಆ ಗಂಟಲ್ಲಿ ಅಪ್ಲೋಡ್ ಮಾಡ್ತಾರೆ. ಕರ್ನಾಟಕ ರಾಜ್ಯದ ಬಂದಿದ್ದಾವೆ. ನಮ್ಮ ಅರಸೀಕೆರೆಗೆ ಸಾವಿರದ ಇನ್ನೂರು ಮನೆ ಬಂದಿದೆ. ಈ ಮುನ್ನೂರು ಮನೆ ಖರ್ಚಾಗಿಲ್ಲ ಇದು ಸಿಸ್ಟಮ್ ಪ್ರಕಾರ. ಸುಮ್ಮನೆ ಹೇಳ್ಬಿಟ್ರೆ ಸುಳ್ಳ. ಇದೆಲ್ಲ ಪಾಠ ಮಾಡ್ಬೇಕ ನಾವು. ಅವ್ಯಾವ ಈವಗಳು ದನ ಕಾಯಕ್ ಬರ್ತಾವು, ಇಲ್ಲಿ ಬಂದು ಗ್ರಾಮ ಸಭೆ ಮಾಡಿ ಸೇರ್ಸಕ್ಕಾಗಲ್ಲ, ಹೇಳಕ್ಕಾಗಲ್ಲ. ಗ್ರಾಮ ಸಭೆ ಬೇಕಿಲ್ರಿ, ಈ ಗ್ರಾಮ ಸಭೆ ಬೇಕಿಲ್ಲ ರೇ. ಫಲಾನುಭವಿ ಹೇಳ್ತಾರೆ ಹೇಳ್ಬೇಕು ನಿಮ್ಗೆ. ಫಲಾನುಭವಿ ಹಾಕಿದ್ರೆ ಆನ್ಲೈನ್ ಅಂತ ಮತ್ತ ಅದೇ ಹೇಳ್ತೀಯ. ಯಾವ ಗ್ರಾಮ ಸಭೆ ಬೇಡ, ಯಾವ ಮೆಂಬ್ರು ಬೇಡ, ಯಾವ ಎಂ ಎಲ್ ಎ ಬೇಡ. ಪಿ ಡಿ ಒ ಬಂದು ನೀನ್ ಈ ಮನೆ ಇಲ್ಲ ಅಂತ ಅಂದ್ರೆ ಅವ್ರು ಅಪ್ಲೋಡ್ ಮಾಡಿದ್ರೆ ಮನೆ ಬರುತ್ತೆ. ಯಾವ ರೆಕಮೆಂಡ್ ಇಲ್ಲ ಪ್ರಭಾಕರಿಗೆ. ಇಷ್ಟೇಳಿ ಈಗ ಬರ್ತೀನಿ ಗ್ರಾಮ ಪಂಚಾಯತಿ ವಾಜು. ಅಷ್ಟೊತ್ತಿಗೆ ನಾನು ಪಿ ಡಿ ಒಗಳಿಗೆಲ್ಲ ಮೀಟಿಂಗ್ ಕರಿತೀನಿ. ಮರ್ಯಾದಿಂದ ಯಾರ್ಯಾರು ಎಷ್ಟು ಜನ ನಿರ್ಗತಿಕರಿದ್ದಾರೆ, ಮನೆ ಇಲ್ದರಿದ್ದಾರೆ, ಎಷ್ಟು ಜನ ಅಪ್ಲೋಡ್ ಮಾಡಿದ್ರಿ, ಮನೆ ಮೀಟಿಂಗ್ ಸರ್ಕಾರ ಹೇಳಿಲ್ಲ ನಾನು. ಹಾ, ಏನ್ ಮಾಡ್ತಾ ಇದೀರಿ ಮತ್ತೆ? ನಿನಗೆ ಎಷ್ಟು ಪರ್ಸೆಂಟೇಜ್ ಕೊಡ್ತಾರೆ, ಯಾವ ಗೌರ್ಮೆಂಟ್ ಅಂತೆಲ್ಲ ಗೊತ್ತಿಲ್ಲ ನಿನ್ಗೇನ್ ಪಿ ಎಂ ಗೊತ್ತು?
ಬರೀ ಪಿ ಡಿ ಒ ಕೆಲಸ ಇಲ್ಲಿ ಬಂದ್ಬಿಟ್ಟು ಅಡ್ಡಾಡ್ಕೊಂಡು ಈ ಖಾತೆ ಮಾಡಿ ಅಡ್- ಇದು ಮಾಡ್ಕೊಂಡು ಯಾಕಂದ್ರೆ ಕಿತ್ಕೊಂಡ್ ಮನೆಗೆ ಹೋಗೋದಲ್ಲ. ಸ್ವಲ್ಪ ಗೌರವದಿಂದ ಬಾಳಿ.
ಬಾಯಾರಿ.